ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರದಲ್ಲಿ ಕುಳಿತು ಬೆಂಗಳೂರಿನ ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ನಾಗ ದರ್ಶನ್ ಮ್ಯಾನೇಜರ್ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ A1 ಆರೋಪಿಯಾಗಿರುವಂತಹ ನಾಗರಾಜ್ ಕುಳ್ಳ ಸೀನನ ಜೊತೆ ಕುಳ್ಕೊಂಡು ದರ್ಶನ್ ಸಿಗರೇಟ್ ಸೇದ್ತಾ ಇರೋದು ಫೋಟೋದಲ್ಲಿ ಕಂಡುಬಂದಿದೆ. ದುಡ್ಡು ಕೊಟ್ರೆ ಜೈಲಲ್ಲಿ ಏನ್ ಬೇಕಾದ್ರೂ ಸಿಗತ್ತಾ? ಜೈಲಲ್ಲೂ ಕೊಲೆ ಆರೋಪಿಯ ಐಷಾರಾಮಿ ಲೈಫ್ ಇರತ್ತೆ ಅನ್ನೋ ಬಗ್ಗೆ ಪ್ರಶ್ನೆಗಳು ಎದ್ದಿದೆ. ಜೈಲಲ್ಲಿ ಆರಾಮಾಗಿರ್ಬೋದು, ತಿನ್ಕೊಂಡು ಉಣ್ಕೊಂಡು ಜಾಲಿಯಾಗಿ ಓಡಾಡ್ಕೊಂಡಿರ್ಬೋದು, ಹಾಗಾದ್ರೆ ಜೈಲಿಗೆ ಹೋಗೋದ್ರಲ್ಲಿ ತಪ್ಪೇನಿಲ್ಲ ಅನ್ನುವಂಥ ಯೋಚನೆಗಳು ಬರುತ್ತೆ. ಇದರಿಂದ ಕ್ರೈಮ್ ರೇಟ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗತ್ತೆ. ಜೈಲಲ್ಲಿ ದುಡ್ಡು ಕೊಟ್ರೆ ಏನ್ ಬೇಕಿದ್ರೂ ಸಿಗತ್ತಾ ಹಾಗಾದ್ರೆ ಅನ್ನೋ ಪ್ರಶ್ನೆ ಈಗ ಜನಸಾಮಾನ್ಯರಲ್ಲಿ ಮೂಡಿರೋದು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಮಾಡಿದ ಪ್ರಕರಣದಲ್ಲಿ ವಿಚಾರಣಾಧೀನ ಕೈದಿಯಾಗಿರುವ ಆರೋಪಿ ನಟ ದರ್ಶನ್ ಬಗ್ಗೆ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ ವೈರಲ್ ಆಗ್ತಾ ಇದೆ. ದರ್ಶನ್ಗೆ ಜೈಲಿನಲ್ಲಿ ರಾಜಾತಿಥ್ಯ ಸಿಗ್ತಾ ಇದೆ ಅನ್ನೋ ಆರೋಪಗಳು ಇಷ್ಟು ದಿನ ಕೇಳಿಬಂದಿತ್ತು. ಆದ್ರೆ ಇದೀಗ ಅದಕ್ಕೆ ಪುಷ್ಟಿ ಅನ್ನುವಂತೆ ಒಂದಿಷ್ಟು ಫೋಟೋಗಳು ಸಹ ವೈರಲ್ ಆಗ್ತಾ ಇದೆ. ದರ್ಶನ್ ಸಹಚರರ ಜೊತೆ ಸಿಗರೇಟ್ ಸೇದ್ತಾ ಕಾಫಿ ಕುಡಿತಾ ಇರೋ ಇಮೇಜ್ ಇದು. ಈ ಫೋಟೋದ ಸತ್ಯಾಸತ್ಯತೆ ಏನು? ಈ ಬಗ್ಗೆ ಗೃಹ ಮಂತ್ರಿಗಳು ಏನ್ ಆಕ್ಷನ್ ತಗೊಳ್ತಾರೆ? ಖೈದಿಗಳಿಗೆ ಜೈಲಲ್ಲಿ ರಾಜಾತಿಥ್ಯ ಸಿಗೋದು ಎಷ್ಟರ ಮಟ್ಟಿಗೆ ಸರಿ? ಎಲ್ಲಾ ಖೈದಿಗಳಿಗೂ ಈ ವ್ಯವಸ್ಥೆ ಇದೆಯಾ ಅಥವಾ ದರ್ಶನ್ಗೆ ಮಾತ್ರ ಇದೆಯಾ? ದುಡ್ಡು ಕೊಟ್ರೆ ಜೈಲಲ್ಲಿ ಏನ್ ಬೇಕಿದ್ರೂ ಸಿಗತ್ತಾ ಹಾಗಾದ್ರೆ? ಜೈಲಲ್ಲಿ ಫೋಟೊ ವೈರಲ್ ಆದದ್ದು ಹೇಗೆ ಅನ್ನೋ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ದರ್ಶನ್ ಅಂಡ್ ಗ್ಯಾಂಗ್ ಇದೀಗ ಜೈಲಿನಲ್ಲಿದ್ದಾರೆ. ಇದನ್ನ ಸಾಮಾನ್ಯವಾಗಿ ಜುಡಿಷಿಯಲ್ ಕಸ್ಟಡಿ ಅಂತ ಕರೀತಾರೆ. ಚಾರ್ಜ್ ಶೀಟ್ ಸಲ್ಲಿಸೋಕ್ಕಿಂತ ಮೊದಲು ಒಬ್ಬ ಆರೋಪಿ ಜೈಲಿನಲ್ಲಿರೋದು ಪೊಲೀಸರ ಮನವಿ ಮೇರೆಗೆ. ಇನ್ನೂ ಕೂಡ ತನಿಖೆ ಮುಗ್ದಿಲ್ಲ, ನಾವಿನ್ನೂ ಕೂಡ ತನಿಖೆಗೆ ಮಾಡ್ತಾ ಇದ್ದೀವಿ ಅಂತ ಕೋರ್ಟ್ಗೆ ಪೊಲೀಸರು ಹೇಳಿದಾಗ ಕೋರ್ಟ್ ಆರೋಪಿಯನ್ನ ಕಸ್ಟಡಿಗೆ ಕೊಡುತ್ತೆ. ಪ್ರತಿ 14 ದಿನಗಳಿಗೊಮ್ಮೆ ಈ ನ್ಯಾಯಾಂಗ ಬಂಧನದ ಅವಧಿಯನ್ನ ವಿಸ್ತರಣೆ ಮಾಡ್ಕೊಳ್ಬೇಕಾಗತ್ತೆ. ಇದೇ ಪ್ರಾಸೆಸ್ ಇರೋದು. ಕಾನೂನು ಕೂಡ ಇದನ್ನೇ ಹೇಳುತ್ತೆ. 14 ದಿನಕ್ಕೆ ಒಂದ್ಸಲ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿ ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ ಹೇಳಿ ಕೊನೆಗೆ ನ್ಯಾಯಾಂಗ ಬಂಧನವನ್ನ ವಿಸ್ತರಿಸ್ಕೊಳ್ಬೇಕಾಗತ್ತೆ. ಒಂದ್ಸಲ ಚಾರ್ಜ್ ಶೀಟ್ ಸಲ್ಲಿಕೆ ಆದ್ಮೇಲೆ ಆ ಆರೋಪಿಯನ್ನ ಕೋರ್ಟ್ ಜೈಲಿನಲ್ಲಿ ಇಟ್ಟಿರತ್ತೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗೋಕ್ಕಿಂತ ಮೊದಲು ಮತ್ತು ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ ಎರಡೂ ಟೈಮ್ನಲ್ಲೂ ಆರೋಪಿಗೆ ಜಾಮೀನು ಕೇಳುವಂತ ಅವಕಾಶ ಇರುತ್ತೆ. ಆದ್ರೆ ಕೊಲೆಯಂತ ಕೇಸ್ಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗೋ ತನಕ ಸಾಮಾನ್ಯವಾಗಿ ಜಾಮೀನನ್ನ ಕೊಡೋದಿಲ್ಲ. ಈ ಪ್ರೊಸೆಸ್ನಲ್ಲೇ ಈಗ ದರ್ಶನ್ ಅಂಡ್ ಗ್ಯಾಂಗ್ ಇರೋದು. ಈ ಪ್ರೊಸೆಸ್ನಲ್ಲಿ ಅಂತಂದ್ರೆ ಜೈಲಲ್ಲಿ ದುಡ್ಡು ಕೊಟ್ರೆ ಏನ್ ಬೇಕಿದ್ರೂ ಸಿಗತ್ತಾ ಹಾಗಾದ್ರೆ ಅನ್ನೋ ಪ್ರಶ್ನೆ ಈಗ ಜನಸಾಮಾನ್ಯರಲ್ಲಿ ಮೂಡಿರೋದು. ಈಗಾಗಲೇ 66 ದಿನಗಳಿಂದ ಜೈಲಿನಲ್ಲಿರುವ ನಟ ದರ್ಶನ್ ಜೈಲಿನಲ್ಲಿ ಕುರ್ಚಿ ಮೇಲೆ ಕುಳಿತು ಎದುರುಗಡೆ ಒಂದಿಷ್ಟು ಮಂದಿಯ ಜೊತೆ ಕಾಫಿ ಕುಡಿದು ಸಿಗರೇಟ್ ಸೇದ್ತಾ ಇರೋ ಫೋಟೋ ಒಂದು ವೈರಲ್ ಆಗಿದೆ. ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರದಲ್ಲಿ ಕುಳಿತು ಬೆಂಗಳೂರಿನ ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ನಾಗ ದರ್ಶನ್ ಮ್ಯಾನೇಜರ್ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ A1 ಆರೋಪಿಯಾಗಿರುವಂತಹ ನಾಗರಾಜ್ ಕುಳ್ಳ ಸೀನನ ಜೊತೆ ಕುಳ್ಕೊಂಡು ದರ್ಶನ್ ಸಿಗರೇಟ್ ಸೇದ್ತಾ ಇರೋದು ಫೋಟೋದಲ್ಲಿ ಕಂಡುಬಂದಿದೆ. ಪ್ಲಾಸ್ಟಿಕ್ ಚೇರ್ ಮೇಲೆ ಕುಳಿತುಕೊಂಡಿರುವಂತಹ ದರ್ಶನ್ ಒಂದು ಕೈಯಲ್ಲಿ ಟೀ ಕಪ್, ಇನ್ನೊಂದು ಕೈಯಲ್ಲಿ ಸಿಗರೇಟ್ ಅನ್ನ ಹಿಡ್ಕೊಂಡಿದ್ದಾರೆ.
ದರ್ಶನ್ ಕೂದಲು ತೆಗೆದಿರೋದು ಈ ಫೋಟೋದಲ್ಲಿ ಕಂಡುಬಂದಿದೆ. ಅಷ್ಟೇ ಅಲ್ಲ, ಈ ಫೋಟೋ ಹೇಗೆ ಹೊರಗಡೆ ಬಂತು ಅನ್ನೋ ಕಥೆ ಕೂಡ ಶಾಕಿಂಗ್ ಆಗಿದೆ. ವೇಲು ಅನ್ನೋ ಕೈದಿ ಈ ಫೋಟೋವನ್ನ ತೆಗೆದಿದ್ದು, ತನ್ನ ಹೆಂಡತಿಗೆ ಆತ ಜೈಲಿನಿಂದ ಈ ಫೋಟೋವನ್ನ ಕಳಿಸಿದ್ದ. ಈಗ ಅದು ಹೊರಬಂದಿದೆ. ಜೈಲಿನ ನಿಯಮಗಳನ್ನ ಮೀರಿ ಖೈದಿಗಳಿಗೆ ಮದ್ಯ, ಸಿಗರೆಟ್ ಸಪ್ಲೈ ಮಾಡಲಾಗ್ತಾ ಇದೆ ಅಂತ ಹಲವು ಬಾರಿ ಆರೋಪಗಳು ಕೇಳಿಬಂದಿತ್ತು. ಇದಕ್ಕೆ ಪುಷ್ಟಿ ನೀಡುವಂತೆ ವೈರಲ್ ಆಗ್ತಾ ಇದೆ ದರ್ಶನ್ ಫೋಟೋ. ಜೈಲು ಅವ್ಯವಸ್ಥೆ ಬಗ್ಗೆ ಹಲವು ಅನುಮಾನ ಪ್ರಶ್ನೆಗಳು ಕೂಡ ಮೂಡಿದೆ. ಇದೀಗ ಕೊಲೆ ಆರೋಪಿ ದರ್ಶನ್ಗೆ ಜೈಲಲ್ಲಿ ಸಿಗರೆಟ್ ಸಿಕ್ಕಿದ್ದು ಹೇಗೆ? ದುಡ್ಡು ಕೊಟ್ರೆ ಜೈಲಲ್ಲಿ ಏನ್ ಬೇಕಾದ್ರೂ ಸಿಗತ್ತಾ? ಜೈಲಲ್ಲೂ ಕೊಲೆ ಆರೋಪಿಯ ಐಷಾರಾಮಿ ಲೈಫ್ ಇರತ್ತೆ ಅನ್ನೋ ಬಗ್ಗೆ ಪ್ರಶ್ನೆಗಳು ಎದ್ದಿದೆ. ಬೆಳಗಾದ್ರೆ ಸಾಕು ಬೆಡ್ ಕಾಫಿ ಸಿಗ್ತಾ ಇದೆಯಾ? ಹಾಗಾದ್ರೆ ಬೇಕು ಅಂದಾಗೆಲ್ಲ ಸಿಗರೇಟ್ ಸಿಗತ್ತಾ? ಮನೆ ಊಟ ಬೇಕು ಅಂದವರಿಗೆ ಎಲ್ಲಾ ಭಾಗ್ಯ ಸಿಗ್ತಾ ಇದೆಯಾ? ಮನೆ ಊಟ ಬೇಕು ಅನ್ನೋದು ಹಾಗಾದ್ರೆ ಕೇವಲ ತೋರಿಕೆಗೋಸ್ಕರ ಮಾತ್ರನಾ? ದರ್ಶನ್ ಫೋಟೋ ತೆಗೆದ ವೇಲುಗೆ ಮೊಬೈಲ್ ಸಿಕ್ಕಿದ್ ಹೇಗೆ? ಆತ ಇಂಟರ್ನೆಟ್ ಅನ್ನ ಬಳಸಿ ಮನೆಗೆ ಫೋಟೋ ಕಳಿಸಿದ್ದು ಹೇಗೆ? ಮೀಡಿಯಾಗಳಲ್ಲಿ ಮಾತ್ರ ಅಲ್ಲ, ಸಾಮಾನ್ಯ ಜನರಲ್ಲೂ ಕೂಡ ಈ ಪ್ರಶ್ನೆಗಳು ಉದ್ಭವಿಸಿದೆ. ಜೈಲು ವ್ಯವಸ್ಥೆ ಬಗ್ಗೆ ಅತಿದೊಡ್ಡ ಅನುಮಾನ ಮೂಡ್ತಾ ಇದೆ. ಹಾಗಾದ್ರೆ ದರ್ಶನ್ ಎಲ್ಲಿ ಕೂತಿದ್ರು? ಜೈಲಿನ ಯಾವ ಭಾಗ ಅದು ಅಂತ ನೋಡೋದಾದ್ರೆ ಜೈಲಿನಲ್ಲಿರುವ ವಿಡಿಯೋ ಕಾನ್ಫರೆನ್ಸ್ ಹಾಲ್ನ ಹಿಂಭಾಗದ ಸ್ಥಳ ಇದು. ವಿಲ್ಸನ್ ಗಾರ್ಡನ್ ನಾಗನ್ನ ಸೆಲ್ನ ಪಕ್ಕದ ಜಾಗದಲ್ಲಿ ಕುಳಿತು ಇವರು ಹರಟೆ ಹೊಡಿತಾರೆ. ಈ ವೇಳೆ ಖೈದಿ ವೇಲು ಫೋಟೋ ತೆಗೆದು ಜೈಲಿನಿಂದಾನೇ ಹೆಂಡತಿಗೆ ಫೋಟೋವನ್ನ ವಾಟ್ಸಪ್ ಮಾಡಿದ್ದಾನೆ. ಕೊಲೆ ಆರೋಪಿ ದರ್ಶನ್ಗೆ ಜೈಲಲ್ಲಿ ಅನುಕೂಲಕರ ವ್ಯವಸ್ಥೆ ಇದೆ. ಆರೋಪಿಗಳು ಜೈಲಿನ ಆವರಣದಲ್ಲಿ ಕುಳಿತುಕೊಳ್ಳೋಕೆ ಚೇರಿನ ವ್ಯವಸ್ಥೆ ಇದೆ. ದರ್ಶನ್ಗೆ ಜೈಲಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಸಾಥ್ ನೀಡಿದ್ದಾನೆ. ದರ್ಶನ್ ಪಕ್ಕದಲ್ಲೇ ವಿಲ್ಸನ್ ಗಾರ್ಡನ್ ನಾಗ ಕುಳಿತು ಹರಟೆ ಹೊಡಿತಿದ್ದಾರೆ. ಇದೆಲ್ಲವನ್ನ ನೋಡಿ ಜನಸಾಮಾನ್ಯರು ಅಥವಾ ದರ್ಶನ್ ಫ್ಯಾನ್ಸ್ ತಲೆಯಲ್ಲಿ ಏನ್ ಯೋಚನೆ ಬಂದಿರಬಹುದು? ಜೈಲಲ್ಲಿ ಆರಾಮಾಗಿರ್ಬೋದು, ತಿನ್ಕೊಂಡು ಉಣ್ಕೊಂಡು ಜಾಲಿಯಾಗಿ ಓಡಾಡ್ಕೊಂಡಿರ್ಬೋದು, ಹಾಗಾದ್ರೆ ಜೈಲಿಗೆ ಹೋಗೋದ್ರಲ್ಲಿ ತಪ್ಪೇನಿಲ್ಲ ಅನ್ನುವಂಥ ಯೋಚನೆಗಳು ಬರುತ್ತೆ. ಇದರಿಂದ ಕ್ರೈಮ್ ರೇಟ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗತ್ತೆ. ಅಷ್ಟೇ ಅಲ್ಲ, ಮೊನ್ನೆ ತಾನೇ ಅಂದ್ರೆ ಆಗಸ್ಟ್ 24ನೇ ತಾರೀಕಿಗೆ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ ಅನ್ನೋ ದೂರಿನ ಮೇರೆಗೆ ಸಿಸಿಬಿ ಪೊಲೀಸರು ದಿಢೀರಂತ ದಾಳಿ ನಡೆಸಿದ್ರು. ಶ್ವಾನ ದಳದ ಸಹಿತ ಸಿಸಿಬಿಯ ಸುಮಾರು 40 ಅಧಿಕಾರಿಗಳು ಜೈಲಿನ ಮೇಲೆ ದಾಳಿ ನಡೆಸಿ ಪ್ರತಿಯೊಂದು ಬಾರಕಗಳನ್ನು ಸರ್ಚ್ ಮಾಡಿದ್ದಾರೆ. ಈ ದಾಳಿ ವೇಳೆ ಯಾವುದೇ ನಿಷೇಧಿತ ವಸ್ತುಗಳು ಪತ್ತೆ ಆಗಿಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ದಾಳಿ ನಡೆಸಿದಾಗ ವೈರಲ್ ಆದ ಫೋಟೋ ತೆಗೆದ ವ್ಯಕ್ತಿಯ ಮೊಬೈಲ್ ಸಿಕ್ಕಿಲ್ವಾ ಅನ್ನೋ ಪ್ರಶ್ನೆಗಳು ಕೂಡ ಮೂಡುತ್ತೆ. ವೈರಲ್ ಆದ ದರ್ಶನ್ ಫೋಟೋ ಹಿಂದೆ ಸಾವಿರಾರು ಗುಮಾನಿಗಳು ಮೂಡಿದೆ. ಇದಕ್ಕೆಲ್ಲ ಅಧಿಕಾರಿಗಳು ಉತ್ತರ ಕೊಡಲೇಬೇಕಾಗಿದೆ. ಇದೆಲ್ಲದರ ಜೊತೆಗೆ ದರ್ಶನ್ ವಿಡಿಯೋ ಕಾಲಲ್ಲಿ ಮಾತಾಡಿದ್ದಾರೆ. ಈ ಬಗ್ಗೆ ಗೃಹ ಸಚಿವ ಜಿ ಪರಮೇಶ್ವರ್ ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಜೈಲಿನ 7 ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಿದ್ದಾರೆ. ಈ ಪ್ರಕರಣದಲ್ಲಿ 7 ಅಧಿಕಾರಿಗಳನ್ನ ನಾವು ಸಸ್ಪೆಂಡ್ ಮಾಡಿದ್ದೇವೆ. ನಾನು ವರದಿಯನ್ನ ಕೇಳಿದ್ದೇನೆ, ಈ ರೀತಿಯ ಘಟನೆ ನಡಿಬಾರದು. ಕೆಲವರನ್ನ ಸಸ್ಪೆಂಡ್ ಮಾಡಿದ್ದು ಮುಂದಿನ ಕ್ರಮ ಕೈಗೊಳ್ತೇವೆ, ಮೇಲಾಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ತೇವೆ. ಪದೇ ಪದೇ ಈ ರೀತಿ ಆಗಬಾರ್ದು. ಎಲ್ಲಾ ಬಂದಿಖಾನೆಗಳಲ್ಲಿ CCTV ಹಾಕ್ತಾ ಇದ್ದೇವೆ, ಜಾಮರ್ ಹಾಕ್ಲಾಗ್ತಾ ಇದೆ. ಆದಾಗ್ಯೂ ಈ ರೀತಿಯ ಘಟನೆ ನಡೀತಾ ಇದೆ. ಮೇಲಾಧಿಕಾರಿಗಳು ಈ ಪ್ರಕರಣದಲ್ಲಿ ನೇರವಾಗಿ ಭಾಗಿಯಾಗಿದ್ರೆ ಅವರನ್ನ ತೆಗೆದು ಹಾಕ್ತೇವೆ. ವರದಿ ಬಂದ ನಂತರ ಈ ಬಗ್ಗೆ ಕ್ರಮ ಕೈಗೊಳ್ತೇವೆ. ದರ್ಶನ್ಗೆ ಚಿಕನ್ ಬಿರಿಯಾನಿ ಕೊಟ್ಟಿಲ್ಲ, ಜೈಲಿನ ನಿಯಮದಂತೆ ನಡೆಸ್ಕೊಳ್ಳಲಾಗ್ತಾ ಇದೆ. ಈಗ ನಡೆದಂತ ಘಟನೆಯನ್ನ ನಾನು ಸಮರ್ಥಿಸ್ಕೊಳ್ತಾ ಇಲ್ಲ. ಜೈಲಿನಲ್ಲಿ ಜಾಮರ್ ಹಾಕಿ ಹೈ ಫ್ರೀಕ್ವೆನ್ಸಿಯನ್ನ ಇಡ್ಲಾಗತ್ತೆ, ಇದರಿಂದ ಪಕ್ಕದ ಏರಿಯಾಗಳಿಗೆ ತೊಂದರೆ ಆಗ್ತಾ ಇತ್ತು. ಹೀಗಾಗಿ ಸದ್ಯ ಫ್ರೀಕ್ವೆನ್ಸಿ ಲೆವೆಲ್ ಅನ್ನ ಕಡಿಮೆ ಮಾಡಲಾಗಿತ್ತು. ಫೋಟೋ ಯಾರು ತೆಗೆದ್ರು, ಯಾರ ಮೊಬೈಲ್ನಲ್ಲಿ ತೆಗೆದಿದ್ದಾರೆ ಅನ್ನೋದು ಕೂಡ ಮುಖ್ಯ ಆಗತ್ತೆ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ. ಇನ್ನು ಜೈಲರ್ಸ್ಗಳಾದ ಶರಣಬಸವ ಅಮೀನ್ಗಢ್, ಖಂಡೇವಾಲ್, ಸಹಾಯಕ ಜೈಲರ್ಸ್ಗಳಾದ ಪುಟ್ಸ್ವಾಮಿ, ಶ್ರೀಕಾಂತ್ ತಲ್ವಾರ್, ಜೈಲಿನ ಹೆಡ್ ವಾರ್ಡನ್ಗಳಾದ ವೆಂಕಪ್ಪ, ಸಂಪತ್, ವಾರ್ಡನ್ ಬಸಪ್ಪ ಅವರನ್ನ ಅಮಾನತುಗೊಳಿಸಿದ್ದಾರೆ. ಇನ್ನು ದರ್ಶನ್ ಹಾಗೂ ಇತರರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡೋ ಬಗ್ಗೆಯೂ ಕೂಡ ಮಾತುಕತೆಗಳು ನಡೀತಾ ಇದೆ. ಆದ್ರೆ ಪರಪ್ಪನ ಅಗ್ರಹಾರದ ಸಣ್ಣ ಅಧಿಕಾರಿಗಳ ಮೇಲೆ ಮಾತ್ರ ಕ್ರಮವನ್ನ ಕೈಗೊಳ್ಳಲಾಗಿದೆ, ಉನ್ನತ ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅನ್ನೋ ಆರೋಪ ಕೂಡ ಈಗ ಕೇಳಿ ಬಂದಿದೆ. ಕೇವಲ ಕೆಳಮಟ್ಟದ ಅಧಿಕಾರಿಗಳನ್ನ ಅಮಾನತು ಮಾಡಿ ಉನ್ನತ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತೀವಿ ಅನ್ನೋದು ಎಷ್ಟು ಸರಿ ಅನ್ನೋ ಪ್ರಶ್ನೆಗೆ ಜಿ ಪರಮೇಶ್ವರ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಘಟನೆ ಆಗಿದೆ ಅನ್ನೋದನ್ನ ನಾವು ಸಮರ್ಥನೆ ಮಾಡ್ತಾ ಇಲ್ಲ, ಈಗ ಪ್ರಕರಣದ ತನಿಖೆ ಆಗ್ತಾ ಇದೆ. ಅಲ್ಲದೆ ಹಿರಿಯ ಅಧಿಕಾರಿಗಳ ಬಗ್ಗೆಯೂ ವರದಿಯನ್ನ ಕೇಳಿದ್ದೇವೆ. ವರದಿ ಬಂದ ಕೂಡಲೇ ಅವರು ಭಾಗಿಯಾಗಿದ್ದಾರೆ ಅಂತ ಗೊತ್ತಾದ್ರೆ ಅವರನ್ನು ಸಹ ಅಮಾನತ್ ಮಾಡ್ತೇವೆ. ತನಿಖೆಯಲ್ಲಿ ಎಲ್ಲವೂ ಬೆಳಕಿಗೆ ಬರುತ್ತೆ, ಆಗ ಮುಂದಿನ ಕ್ರಮ ಆಗತ್ತೆ ಅಂತ ಭರವಸೆಯನ್ನ ನೀಡಿದ್ದಾರೆ. ಇನ್ನು ವಿಲ್ಸನ್ ಗಾರ್ಡನ್ ನಾಗ ಯಾರು ಅಂತ ನೋಡೋದಾದ್ರೆ, ರೌಡಿ ಮಹೇಶನ ಕೊಲೆ ಕೇಸ್ನಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಜೈಲ್ ಸೇರಿದ್ರು. ಕಳೆದ 11 ತಿಂಗಳಿನಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಇದ್ದಾನೆ. ನಾಗನ ವಿರುದ್ಧ ಕೊಲೆ, ಕೊಲೆ ಯತ್ನ, ಸುಲಿಗೆ ಸೇರಿ 15ಕ್ಕೂ ಹೆಚ್ಚು ಕೇಸ್ಗಳಿದೆ. ಯಾವ ಕಾರಣಕ್ಕೆ ನಾಗನನ್ನ ನಟ ದರ್ಶನ್ ಭೇಟಿಯಾಗಿದ್ದಾರೆ ಅನ್ನೋ ಮಾಹಿತಿ ಇನ್ನೂ ಕೂಡ ಲಭ್ಯವಾಗಿಲ್ಲ. ಇನ್ನು ಈ ಫೋಟೊ ವೈರಲ್ ವಿಚಾರದಲ್ಲಿ ಮತ್ತೊಂದು ವಿಚಾರವನ್ನು ಸಹ ಪ್ರತಿಯೊಬ್ಬ ಸಾಮಾನ್ಯನು ಕೂಡ ಯೋಚನೆ ಮಾಡ್ತಾ ಇರೋದು, ಅಲ್ಲಿರುವಂತ ಎಲ್ಲಾ ಕೈದಿಗಳಿಗೂ ಈ ವ್ಯವಸ್ಥೆ ಮಾಡ್ತಾರಾ ಅಥವಾ ದುಡ್ಡಿದ್ದ ಮಾತ್ರಕ್ಕೆ ದೊಡ್ಡ ಮಟ್ಟದಲ್ಲಿ ಇವರು ಹೆಸರಿದ್ದ ಮಾತ್ರಕ್ಕೆ ಎಲ್ಲಾ ಸೌಲಭ್ಯಗಳನ್ನ ನೀಡ್ತಾರಾ ಅನ್ನೋದು. ಯಾಕಂತಂದ್ರೆ ಆರೋಪಿ ಅಥವಾ ಅಪರಾಧಿ ಅಂತ ಆದ್ಮೇಲೆ ಜೈಲಿನಲ್ಲಿರೋ ಪ್ರತಿಯೊಬ್ಬರು ಕೂಡ ಒಂದೇ ಆಗಿರ್ತಾರೆ. ಅದು ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿರುವಂತ ದರ್ಶನ್ ಬೇರೆ ಅಲ್ಲ, ಅಥವಾ ಬೇರೆ ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿರುವಂತ ಇನ್ನೊಬ್ಬ ಸಾಮಾನ್ಯ ವ್ಯಕ್ತಿ ಬೇರೆ ಅಲ್ಲ. ಇಬ್ಬರನ್ನು ಕೂಡ ಒಂದೇ ರೀತಿ ನೋಡ್ಕೊಳ್ಳೋದು, ಒಂದೇ ಊಟದ ವ್ಯವಸ್ಥೆ ಮಾಡೋದು ಕೂಡ ಅಲ್ಲಿನ ಅಧಿಕಾರಿಗಳ ಕೆಲಸ ಆಗಿರತ್ತೆ. ಆದ್ರೆ ಇಲ್ಲಿ ಅಧಿಕಾರಿಗಳು ನಡೆದುಕೊಂಡಂತ ರೀತಿ ಪ್ರತಿಯೊಬ್ಬರಿಗೂ ಸಹ ಆಶ್ಚರ್ಯವನ್ನ ಉಂಟು ಮಾಡ್ತಾ ಇದೆ. ಈ ಹಿಂದೆ ಕೂಡ ಜೈಲಾಧಿಕಾರಿಗಳ ಮೇಲೆ ಹಲವಾರು ಬಾರಿ ಈ ರೀತಿಯ ಕಂಪ್ಲೇಂಟ್ಗಳು ಕೇಳಿ ಬಂದಿತ್ತು. ಇದೀಗ ಮತ್ತೆ ಇದು ಮುನ್ನೆಲೆಗೆ ಬಂದಿದೆ. ದುಡ್ಡು ಕೊಟ್ರೆ ಜೈಲಲ್ಲಿ ಏನ್ ಬೇಕಿದ್ರೂ ಸಿಗತ್ತಾ? ಇದನ್ನ ಹೇಳೋರು ಕೇಳೋರು ಯಾರು ಇಲ್ವಾ? ಹಾಗಾದ್ರೆ ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾದವರು ಯಾರು? ಈ ಘಟನೆಗಳು ಮತ್ತೆ ನಡೆಯದಂತೆ ನೋಡ್ಕೊಳ್ಬೇಕಾದವರು ಯಾರು? ಬೇಜವಾಬ್ದಾರಿ ನಡೆಗೆ ಯಾರು ಹೊಣೆ? ಜೈಲಲ್ಲಿ ಇರೋದು ತಪ್ಪು ಮಾಡಿದ ವ್ಯಕ್ತಿಗೆ ಮನವರಿಕೆಯಾಗಿ ಮುಂದೆ ಆ ತಪ್ಪನ್ನ ಮಾಡದೇ ಇರೋ ಹಾಗೆ ಬುದ್ಧಿ ಕಲೀಲಿ ಅಂತ. ಆದ್ರೆ ಜೈಲಲ್ಲಿ ಮನೇಲಿ ಸಿಗೋ ರೀತಿನೇ ಎಲ್ಲಾ ವ್ಯವಸ್ಥೆಗಳು ಸಿಕ್ಬಿಟ್ರೆ ತಪ್ಪು ಮಾಡಿದವರು ಬುದ್ಧಿನೂ ಕಲಿಯೋದಿಲ್ಲ, ಹೊರಗೆ ಬಂದ್ಮೇಲೆ ಒಳ್ಳೆ ವ್ಯಕ್ತಿಗಳಾಗಿಯೂ ಕೂಡ ಬದಲಾಗೋದಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.